ವರಮಹಾಲಕ್ಷ್ಮಿ ಬಂತು. ಹೆಣ್ಮಕ್ಳಿಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಭಾಳ ಅಪರೂಪ, ಪ್ರೀತಿ, ಶ್ರೇಷ್ಠ. ಅದಕ್ಕೆ ನಮ್ಮ ನಮ್ಮ ಅಂಗಡಿಗೆ ಬರ್ರಿ. ಕಾಸಿನ ಸರ, ತಾಲಿ, stone laces, 1 gram gold items, ಜಡೆಗಳು, ತಾವರೆ ಹೂವು, ವೆರೈಟಿ ವೆರೈಟಿ ದೀಪಗಳು ಎಲ್ಲ ಸಿಗುತ್ತೆ ನಮ್ಮ ಅಂಗಡಿನಲ್ಲಿ. ಲಕ್ಷ್ಮಿ ಹಬ್ಬದ ಪ್ರಯುಕ್ತ 200 ರೂಪಾಯಿನಿಂದ 500, 1000 ರೂಪಾಯಿ, 1500 ರೂಪಾಯಿ ನೀವೇನು ತಗೊಂಡ್ರು ನಿಮ್ಗೆ ಅದು ತಗ್ಗಟ್ಟು ಗಿಫ್ಟ್ಗಳು ಕೊಡ್ತೀವಿ. ಇನ್ನೇ ರೀತಿ ಮುಖವಾಡಗಳು. ಇದು ಪ್ಲೇನು. ಇದು ನೋಡು, ಹೇರ್ ಸ್ಟೈಲ್ಸು, ಮೂಗು, ಕಣ್ಣು ಎಲ್ಲ ವೆರೈಟೀಸು. ಇದು hair style change, German silver, same ಬೆಳ್ಳಿ ನೀವು ಹೆಂಗಿರುತ್ತೆ ಅದೇ ಥರ. ಇದಕ್ಕೂ ಡೆಕೋರೇಷನ್ ಐಟಮ್ಸ್ ಬೇಕಂದರೆ ನೋಡಿ, ನಮ್ಮ ನಮ್ಮ ಅಂಗಡಿನಲ್ಲಿ ಎಲ್ಲ ವೆರೈಟೀಸ್ ಸಿಗುತ್ತೆ. ಕಮ್ಮಿ ರೇಂಜ್ನಲ್ಲಿ ಸಿಗುತ್ತೆ. 10 ರೂಪಾಯಿನಿಂದ ಸ್ಟಾರ್ಟಿಂಗ್ ಆಗ್ತವೆ. ಶ್ರೀಕೃಷ್ಣ ಜನ್ಮಾಷ್ಟಮಿ ನಿಮಗೆ ಫ್ಯಾನ್ಸಿ ಡ್ರೆಸ್ಸಸ್ಸು, ಕೃಷ್ಣನ ಬೇರೆ, ನಿಮ್ಮ ಮಕ್ಕಳನ್ನ ಕೃಷ್ಣ ರಾಧಾ ರೂಪದಲ್ಲಿ ನೋಡಬೇಕಂದ್ರೆ ನಮ್ಮ ಅಂಗಡಿಗೆ ಬರ್ರಿ. ನೋಡ್ರಿ, ಹೊಸ ಹೊಸ ಡ್ರೆಸ್ಸು ನಿಮ್ಗೆ ಬಾಡಿಗೆ ಬೇಕಾದರೂ ಸಿಗುತ್ತೆ. ಡಾಬುಗಳು, ಪಿಲ್ಲನ್ ಗ್ರೋವಿ, ವೆರೈಟಿ ವೆರೈಟಿ ಕೈ ಬಂದಿ, ಹಾರಗಳು, ಟೋಪಿಗಳು, ಇವು ಮದುವೆ ಸೆಟ್ಟುಗಳು, ಬ್ರೈಡಲ್ ಸೆಟ್ಟುಗಳು ನಿಮಗೆ ಬಾಡಿಗೆ ಸಿಗ್ತವೆ. ಇದು ನೋಡಿ, ಲಕ್ಷ್ಮಿ ಟೆಂಪಲ್ ರೆಡ್ ಬೀಡ್ಸ್ದು. ಇದು ಲಹಂಗಾಗೆ ಅದೆಲ್ಲ ವೆರೈಟೀಸು ಚೆನ್ನಾಗಿರುತ್ತೆ. ವೈಟ್ ಸ್ಟೋನ್ ಸೆಟ್ಟಿಂಗು. ಇದು ಗ್ರೀನ್ ಬೀಡ್ಸ್ ಸೆಟ್ಟಿಂಗು. ಇದು ವೈಟ್ ವೆರೈಟೀಸ್ ಸೆಟ್ಟಿಂಗ್. ಇದೆಲ್ಲ ನೀವು ತಗೋಬೇಕಂದ್ರೆ ಶ್ರೀನಿವಾಸ ಫ್ಯಾಷನ್ಸ್ಗೆ ಬರ್ರಿ. ಬಂದು ಒಂದು ಸಾರಿ ವಿಸಿಟ್ ಮಾಡಿರಿ. ನಿಮ್ಗೆ ಓಕೆ ಆದರೆ ತಗೊಳ್ರಿ. ನಮಸ್ಕಾರ, ನಮ್ಮದು ಶ್ರೀನಿವಾಸ ಫ್ಯಾಷನ್ಸು. 1 gram gold items, ಬೋಟಿಕ್ಕು, ಇದು ಹ್ಯಾಂಡ್ ವರ್ಕು, ಮಿಷನ್ ವರ್ಕು, ಈ ಥರ ವೆರೈಟಿ ಐಟಮ್ಸ್ ಸೇಲ್ ಮಾಡ್ತಾ ಇರ್ತೀವಿ. ಒಂದು ಸಾರಿ ನಮ್ಮ ಅಂಗಡಿಗೆ ಭೇಟಿ ಆಗಿರಿ. ನಿಮ್ಗೆ ಬೇಕಿರುವ ವರಮಹಾಲಕ್ಷ್ಮಿ ಐಟಮ್ಸು, ಬೋಟಿಕ್ ವೆರೈಟೀಸು, ಮದುವೆ ಸೆಟ್ಟುಗಳು ಎಲ್ಲ ಒಂದು ಸಾರಿ ನಿಮಗೆ ಕಣ್ಣಾರ ನೋಡ್ಕೊಂಡು ಗಿಫ್ಟ್ಗಳನ್ನು ತಗೊಂಡೋಗ್ರಿ. ಹಲೋ, ಇದು ಫ್ಯಾನ್ಸಿ ಎಲಿಫೆಂಟ್ ತಟ್ಟೆ ಅಂತಾರೆ. ಇದು ಪೂಜೆ ತಟ್ಟೆ. ನಾವು ಇವಾಗ ಪೂಜೆಗೆ ನಾವು ರೆಡಿ ಮಾಡ್ಕೊಂತೀವಲ್ಲ, ಅರ್ಶಿನ, ಕುಂಕುಮ, ದೀಪ, ಗಂಟೆ, ಪಂಚಪಾತ್ರೆ, ಉದ್ದರಣೆ ಎಲ್ಲ ಈ ಥರ ಸೆಟ್ ವೆರೈಟೀಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ. ಕ್ವಾಲಿಟಿ ಚೆನ್ನಾಗಿರುತ್ತೆ. ನೀವು ತೊಳ್ಕೊಬೋದು, ನೀರು ಹಾಕಿ ತೊಳಿಬೋದು, ಸಬೀನ್ ಹಾಕಿ ತೊಳಿಬೋದು, ಹೆಂಗೆ ತೊಳೆದ್ರು ಏನಾಗಲ್ಲ. ಎಲ್ಲ ಶುಭ ಸಂದರ್ಭಗಳಿಗೆ, ಗೃಹಪ್ರವೇಶ, ಮದುವೆ, ನಾಮಕರಣ, ಎಲ್ಲ ಫಂಕ್ಷನ್ಸ್ಗೆ ನಮ್ಮ ಹತ್ರ ನಿಮ್ಗೆ ಏನು ಬೇಕಿದ್ರು ಗೋಲ್ಡ್ ವೆರೈಟಿನಲ್ಲಿ ಏನು ಸಿಗ್ತವೆ, 1 ಗ್ರಾಮ್ ವೆರೈಟಿನಲ್ಲಿ ಸಿಗುತ್ತೆ. ನೀವು ಮದುವೆಗಳಿಗೆ ಬೇಕಾದರೆ ಬ್ರೈಡಲ್ ಸೆಟ್ಗಳನ್ನು ಬಾಡಿಗೆ ಸಿಗುತ್ತೆ. ನಮ್ಮ ಅಂಗಡಿ 15 ಇಯರ್ಸ್ನಿಂದ ಐತೆ. Pure 1 gram gold items, copper coating items, ನಿಮಗೆ ನೆಕ್ ಚೈನ್ಸು, ಕಮ್ಮಿ ರೇಟ್ ಮಾಂಗಲ್ಯ ಸರಗಳು, ಫ್ಯಾನ್ಸಿ ಸರಗಳು, ರಿಂಗ್ಸು, ಗೋಲ್ಡ್ ವೆರೈಟಿನಲ್ಲಿ ನಿಮ್ಗೆ ಏನು ಐಟಮ್ ಬೇಕಂದ್ರೂ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ನಮ್ಮದು ಬೋಟಿಕ್ಕು ಐತೆ ನೋಡ್ರಿ. ಇದೆ ಹ್ಯಾಂಡ್ ವರ್ಕು, ಮಿಷನ್ ವರ್ಕು.
ಇದು ಸ್ಟಿಚಿಂಗು. ನಿಮ್ಗೆ ಯಾವ ವೆರೈಟಿನಲ್ಲೇ ಆನ್ಲೈನಲ್ಲಿ ಡಿಸೈನ್ಸ್ ತಗೊಂಬರ್ರಿ, ಹಂಗೆ ಅದೇ ವೆರೈಟಿ ನಾವು ಹೊಲ್ಕೊಡ್ತೀವಿ. ನಿಮ್ಗೆ ಯಾವ ಅಮೌಂಟ್ನಲ್ಲಿ ಬೇಕಾದ್ರೆ ಆ ಅಮೌಂಟ್ಗೆ ಹೊಲ್ಸಿ ತಗೊಂಡ್ಕೊಡ್ತೀವಿ. ಇವಾಗ ಫಂಕ್ಷನ್ಸ್ಗೂ, ಮ್ಯಾರೇಜಸ್ಗೂ, ಗೃಹ ಪ್ರವೇಶಕ್ಕೂ ಮೆಹಂದಿ ಹಾಕಿಸ್ಕೋಬೇಕಂದ್ರೆ 1000 ರೂಪಾಯಿ, 2000 ರೂಪಾಯಿ, 500 ರೂಪಾಯಿ ಅಂತಾರೆ. ನಮ್ಮ ಅಂಗಡಿಗೆ ಬರೀ ಸ್ಟಿಕ್ಕರ್ಸ್ ಇದ್ದಾವೆ. ಈ ಒಂದು ಸ್ಟಿಕ್ಕರ್ ತಗೊಂಡು ನೀವು ಎಷ್ಟು ಜನ ಬೇಕಾದ್ರೆ ಸ್ಟಿಕ್ಕರ್ ಹಚ್ಕೊಂಡು ಮೆಹಂದಿ ಹಚ್ಕೊಂಡ್ರೆ ಆ ಡಿಸೈನ್ಸ್ ವರ್ನಿಂಗ್ ಬರ್ತವೆ. ವರಮಹಾಲಕ್ಷ್ಮಿಗೆ ನಿಮಗೆ ಯಾವ ಸೈಜ್ ಬೇಕಾದರೆ ಕೈ, ಕಾಲು, ತೋಮಾಲ, ಲೋಟಸ್ಸು ವೆರೈಟೀಸ್ ಎಲ್ಲ ಇಲ್ಲಿ ಸಿಗುತ್ತೆ ನಿಮಗೆ. ಲಕ್ಷ್ಮಿ ಹಬ್ಬದ ಪ್ರಯುಕ್ತ 200 ರೂಪಾಯಿನಿಂದ 500, 1000 ರೂಪಾಯಿ, 1500 ರೂಪಾಯಿ ನೀವೇನು ತಗೊಂಡ್ರು ನಿಮ್ಗೆ ಅದಕ್ಕೆ ತಗ್ಗಟ್ಟು ಗಿಫ್ಟ್ಗಳು ಕೊಡ್ತೀವಿ.